ಆ ಹಬ್ಬದ ದಿನ ಈ ಹಬ್ಬದ ದಿನ ಮಾಂಸ ಮಾರಾಟ ಇಲ್ಲ ಅನ್ನೋ ನಿರ್ಬಂಧದ ಹಿಂದಿರುವ ಹುನ್ನಾರ ಏನು? ಮಾಂಸಾಹಾರಿಗಳು ಕ್ರೂರಿಗಳು ಅನ್ನುವಂತೆ ಚಿತ್ರಿಸುವ ಹಿಂದೆ ಇರುವಂತಹ ಷಡ್ಯಂತ್ರ ಯಾವುದು? ಸಂಸ್ಕೃತಿ ಮತ್ತು ಧರ್ಮದ ಹೆಸರಿನಲ್ಲಿ ಭಾರತ ನಿಧಾನವಾಗಿ ಮಾಂಸಾಹಾರವನ್ನ ಅಪರಾಧೀಕರಿಸ್ತಾ ಇದೆಯಾ? ಬೇಕಾದುದನ್ನ ತಿನ್ನುವ ಸ್ವಾತಂತ್ರ್ಯ ಕೆಲವರ ಸವಲತ್ತಾಗಿ ಯಾಕೆ ಬದಲಾಗ್ತಾ ಇದೆ? ಆಹಾರ ನಿಷೇಧ ಅನ್ನೋದು ಸಂರಕ್ಷಣೆಗಿಂತಲೂ ಹೆಚ್ಚಾಗಿ ಧ್ರುವೀಕರಣ ಮತ್ತು ನಿಯಂತ್ರಣದ ರಾಜಕೀಯ ಅಸ್ತ್ರ ಆಗಿದೆಯಾ? ಆಹಾರದ ಆದ್ಯತೆಗಳು ಒಂದು ರಾಷ್ಟ್ರದ ನೈತಿಕ ದಿಕ್ಸೂಚಿಯಾಗಿ ಹೇಗೆ ಬದಲಾದವು? ಮಾಂಸ ಮತ್ತು ಮೊಟ್ಟೆಗಳ ವಿರುದ್ಧದ ಈ ಅಭಿಯಾನ ಜೀವನೋಪಾಯ, ಸಂಪ್ರದಾಯಗಳು ಮತ್ತು ವೈಯಕ್ತಿಕ ಹಕ್ಕುಗಳ ಮೇಲಿನ ನೇರ ದಾಳಿ ಅಲ್ವಾ? ಊಟವು ಇನ್ಯಾರದ್ದೋ ಸಿದ್ಧಾಂತದಿಂದ ನಿಯಂತ್ರಿಸಲ್ಪಡತ್ತಾದ್ರೆ ಪ್ರಜಾಪ್ರಭುತ್ವ ಅನ್ನೋದು ಏನು? ನಾನ್ ವೆಜ್ ಆಹಾರದ ಮೇಲೆ ನಡೀತಿರುವ ದಾಳಿ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೆಯೇ ಬೆಲ್ ಐಕನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಿಂದೂಸ್ತಾನದಲ್ಲಿ ಎಲ್ಲಾ ವಿಷಯಕ್ಕೂ ಮುಸ್ಲಿಮರನ್ನೇ ಗುರಿ ಮಾಡಲಾಗ್ತಿದೆ. ಈಗದು ಆಹಾರ ಪದ್ಧತಿಗೂ ಬಂದ್ ನಿಂತಿದೆ. ಮಾಂಸಾಹಾರವನ್ನ ಇಲ್ಲವಾಗಿಸುವ ಸಂಘ ಪರಿವಾರದ ನಿರಂತರ ಅಭಿಯಾನ ಅದಕ್ಕೆ ಸ್ಪಷ್ಟ ಸೂಚನೆ. ಹೆಚ್ಚಿನ ಭಾರತೀಯರು ಮಾಂಸಾಹಾರಿಗಳು ಅನ್ನೋದು ಗೊತ್ತಿರದೇ ಇರೋ ವಿಷಯ ಏನಲ್ಲ. ಹಲವು ರಾಜ್ಯಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಂಸಾಹಾರಿಗಳಿದ್ದಾರೆ. ಬಹುಪಾಲು ಭಾರತೀಯರು ಮಾಂಸಾಹಾರಿಗಳು ಅನ್ನೋದು ಸಂಘ ಪರಿವಾರಕ್ಕೆ ತಿಳಿದಿಲ್ವಾ? ಸಂಘದ ನಾಯಕರು ಸಸ್ಯಾಹಾರದೊಂದಿಗೆ ಸಂಬಂಧ ಹೊಂದಿರುವ ಜಾತಿಗಳಿಂದ ಬಂದಿರಬಹುದು. ಹಿಂದೂ ಬಲಪಂಥೀಯ ಸಂಘಟನೆಗಳು ಮಾಂಸಾಹಾರದ ಬಗ್ಗೆ ಹೊಂದಿರುವ ಅಸಹನೆ ಮುಂದುವರೆದಿದೆ. ಭಾರತದ ಮೂವತ್ತಾರು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಕೇವಲ ಐದು ರಾಜ್ಯಗಳಲ್ಲಿ ಮಾತ್ರ ಸಸ್ಯಾಹಾರಿಗಳೇ ಹೆಚ್ಚಿದ್ದಾರೆ. ಭಾರತದ ರಿಜಿಸ್ಟ್ರಾರ್ ಜನರಲ್ ಬಿಡುಗಡೆ ಮಾಡಿದ ಎರಡ್ ಸಾವಿರದ ಹದಿನೆಂಟರ ಸಮೀಕ್ಷೆಯ ಪ್ರಕಾರ ರಾಜಸ್ಥಾನದಲ್ಲಿ ಶೇಕಡ ಎಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತರಷ್ಟು ಸಸ್ಯಾಹಾರಿಗಳಿದ್ದಾರೆ. ಹರಿಯಾಣದಲ್ಲಿ ಶೇಕಡ ಅರವತ್ತೊಂಬತ್ತು ಪಾಯಿಂಟ್ ಎರಡು ಐದು, ಪಂಜಾಬ್ನಲ್ಲಿ ಶೇಕಡ ಅರವತ್ತಾರು ಪಾಯಿಂಟ್ ಏಳು ಐದು, ಗುಜರಾತ್ನಲ್ಲಿ ಶೇಕಡ ಅರವತ್ತು ಪಾಯಿಂಟ್ ಒಂಬತ್ತು ಐದು, ಮಧ್ಯಪ್ರದೇಶದಲ್ಲಿ ಶೇಕಡ ಐವತ್ತು ಪಾಯಿಂಟ್ ಆರರಷ್ಟು ಸಸ್ಯಾಹಾರಿಗಳಿದ್ದಾರೆ. ಇವುಗಳ ನಂತರದ ಸ್ಥಾನದಲ್ಲಿ ಬರುವ ಉತ್ತರ ಪ್ರದೇಶದಲ್ಲಿ ಶೇಕಡ ನಲವತ್ತೇಳು ಪಾಯಿಂಟ್ ಒಂದರಷ್ಟು ಸಸ್ಯಾಹಾರಿಗಳಿದ್ದಾರೆ. ಮಹಾರಾಷ್ಟ್ರದಲ್ಲಿ ಶೇಕಡ ನಲವತ್ತು ಪಾಯಿಂಟ್ ಎರಡರಷ್ಟು ಸಸ್ಯಾಹಾರಿಗಳಿದ್ದಾರೆ. ದೆಹಲಿಯಲ್ಲಿ ಶೇಕಡ ಮೂವತ್ತೊಂಬತ್ತು ಪಾಯಿಂಟ್ ಐದರಷ್ಟು ಸಸ್ಯಾಹಾರಿಗಳಿದ್ದಾರೆ. ಉತ್ತರಾಖಂಡಲ್ಲಿ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಮೂರು ಐದರಷ್ಟು ಸಸ್ಯಾಹಾರಿಗಳಿದ್ದಾರೆ. ಕರ್ನಾಟಕದಲ್ಲಿ ಶೇಕಡ ಇಪ್ಪತ್ತೊಂದು ಪಾಯಿಂಟ್ ಒಂದರಷ್ಟು ಸಸ್ಯಾಹಾರಿಗಳಿದ್ದಾರೆ. ಅಸ್ಸಾಂನಲ್ಲಿ ಶೇಕಡ ಇಪ್ಪತ್ತು ಪಾಯಿಂಟ್ ಆರರಷ್ಟು ಸಸ್ಯಾಹಾರಿಗಳಿದ್ರೆ ಹಲವಾರು ರಾಜ್ಯಗಳಲ್ಲಿ ಶೇಕಡ ತೊಂಬತ್ತೈದರಿಂದ ಶೇಕಡ ತೊಂಬತ್ತೊಂಬತ್ತರಷ್ಟು ಜನರು ಮಾಂಸಾಹಾರಿಗಳೇ ಆಗಿದ್ದಾರೆ. ಜನಗಣತಿ ಆಧಾರದಲ್ಲಿ ಹೇಳುವುದಾದ್ರೆ ಸರಿಸುಮಾರು ಶೇಕಡ ಅರವತ್ತೈದರಿಂದ ಶೇಕಡ ಎಪ್ಪತ್ತೈದರಷ್ಟು ಭಾರತೀಯರು ಮಾಂಸಾಹಾರಿಗಳು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಗೃಹ ಬಳಕೆ ಗ್ರಾಹಕ ವೆಚ್ಚ ಸಮೀಕ್ಷೆ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡ್ ಸಾವಿರದಲ್ಲಿ ಕುಟುಂಬಗಳು ಧಾನ್ಯಗಳ ಮೇಲೆ ಮಾಡುವ ಖರ್ಚು ಅವುಗಳ ಬಜೆಟ್ನ ಶೇಕಡ ಮೂವತ್ತೇಳು ಪಾಯಿಂಟ್ ನಾಲ್ಕು ಎರಡರಷ್ಟಿತ್ತು. ಅದು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಶೇಕಡ ಇಪ್ಪತ್ತು ಪಾಯಿಂಟ್ ಮೂರು ಎರಡಕ್ಕೆ ಇಳಿದಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಶೇಕಡ ಹತ್ತು ಪಾಯಿಂಟ್ ಐದು ಒಂಬತ್ತಕ್ಕೆ ಇಳಿದಿದೆ.
ಮಾಂಸ, ಮೀನು ಮತ್ತು ಮೊಟ್ಟೆಗಳ ಮೇಲಿನ ಖರ್ಚು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡ್ ಸಾವಿರದ ಇಸ್ವಿಯಲ್ಲಿ ಶೇಕಡ ಐದು ಪಾಯಿಂಟ್ ಐದು ಒಂಬತ್ತರಷ್ಟಿತ್ತು. ಅದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಶೇಕಡ ಹತ್ತು ಪಾಯಿಂಟ್ ಐದು ಒಂಬತ್ತಕ್ಕೆ ಏರಿದೆ. ಆದರೆ ಈಗ ಒಂದರ ಬೆನ್ನಲ್ಲೊಂದು ನಗರದಲ್ಲಿ ಮಾಂಸಾಹಾರದ ವಿರುದ್ಧ ಕಾನೂನನ್ನು ತರಲಾಗ್ತಿದೆ, ನಿಷೇಧ ಹೇರಲಾಗ್ತಾ ಇದೆ. ವಾಸ್ತವವಾಗಿ ಎರಡ್ ಸಾವಿರದ ಐದು ಆರು ಮತ್ತು ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ನಡೆಸಿದ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ಅಂದ್ರೆ N F H S data ಪ್ರಕಾರ ಕಳೆದ ದಶಕದಲ್ಲಿ ಸಸ್ಯಾಹಾರ ಕಡಿಮೆಯಾಗಿದೆ. ಸಮೀಕ್ಷೆಗಳ ಪ್ರಕಾರ ಸುಮಾರು ಶೇಕಡ ನಲವತ್ತರಷ್ಟು ಭಾರತೀಯರು ಸಸ್ಯಾಹಾರಿಗಳು ಮತ್ತು ಹೆಚ್ಚಿನ ಸಸ್ಯಾಹಾರಿಗಳು ಮಾಂಸಾಹಾರಿಗಳ ಮನೆಗಳಲ್ಲಿ ಆಹಾರವನ್ನ ಸೇವಿಸೋದಿಲ್ಲ. ಆದರೆ ದೊಡ್ಡ ಸಂಖ್ಯೆಯ ಜನ ಮಾಂಸಾಹಾರಿಗಳೇ ಆಗಿದ್ದಾರೆ. ಬಿಜೆಪಿ ನಾಯಕರು, ಸಂಘ ಪರಿವಾರದವರು ಸಸ್ಯಾಹಾರವನ್ನೇ ಮಾಂಸಾಹಾರಿಗಳ ಮೇಲೇನೂ ಹೇರೋಕೆ ಹೋಗುವ ನಡೆ ಇತಿಹಾಸ ಮತ್ತು ಜೀವನಾನುಭವ ಎಲ್ಲದಕ್ಕೂ ವಿರುದ್ಧ ಆಗಿದೆ. ಭಾರತದಲ್ಲಿ ಸಸ್ಯಾಹಾರವನ್ನ ಬಲಪಂಥೀಯರು ಈಗ ರಾಜಕೀಯ ಶಸ್ತ್ರದಂತೇನೂ ಬಳಸತೊಡಗಿದ್ದಾರೆ. ಇಲ್ಲಿಯವರೆಗೆ ಆಹಾರದ ಮೇಲಿನ ಈ ದಬ್ಬಾಳಿಕೆ ಹೆಚ್ಚಾಗಿ ಗೋಮಾಂಸಕ್ಕೆ ಸೀಮಿತ ಆಗಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಅಧಿಕಾರಕ್ಕೆ ಬಂದ ನಂತರ ಗೋಮಾಂಸದ ವಿರುದ್ಧ ಅಭಿಯಾನ ತೀವ್ರಗೊಂಡಿದೆ. ಬಲಪಂಥೀಯರು ಒಂದು ಸುಳ್ಳನ್ನ ಹೇಳ್ಕೊಂಡೇ ಬಂದಿದ್ದಾರೆ. ಅದೇನು ಅಂತಂದ್ರೆ ಭಾರತಕ್ಕೆ ಮಾಂಸಾಹಾರವನ್ನ ತಂದವರು ಮುಸ್ಲಿಂ ರಾಜರು ಅಂತ ಹೇಳೋದು. ಆದ್ರೆ ಅದು ಸತ್ಯನಾ? ಖಂಡಿತ ಸತ್ಯ ಅಲ್ಲ. ಹೊಸ ಸಾಮ್ರಾಜ್ಯಗಳು ವ್ಯಾಪಾರ ಮತ್ತು ಕೃಷಿಗೆ ಅನುಗುಣವಾಗಿ ಆಹಾರ ಕ್ರಮಗಳು ಬದಲಾದವು. ಶತಮಾನಗಳಿಂದ ಗೋಮಾಂಸ ಮತ್ತು ನಂತರ ಮಾಂಸ ಬ್ರಾಹ್ಮಣರು ಮತ್ತಿತರ ಕೆಲ ಮೇಲ್ಜಾತಿಗಳ ಆಹಾರ ಕ್ರಮದಿಂದ ಕಣ್ಮರೆಯಾಯಿತು. ದಕ್ಷಿಣ ಭಾರತದಲ್ಲಿ ಬ್ರಾಹ್ಮಣರು ಕನಿಷ್ಠ ಹದಿನಾರನೇ ಶತಮಾನದವರೆಗೆ ಮಾಂಸವನ್ನ ತಿಂತಿದ್ರು ಅಂತ ಸಂಶೋಧನೆಗಳೇ ಹೇಳಿವೆ. ಉತ್ತರದಲ್ಲಿ ಹತ್ತೊಂಬತ್ತನೇ ಶತಮಾನದವರೆಗೂ ಬ್ರಾಹ್ಮಣರಲ್ಲಿ ಮಾಂಸ ಸೇವನೆ ರೂಢಿಯಲ್ಲಿತ್ತು. ಭಾರತದ ರಾಷ್ಟ್ರೀಯ ಮಾದರಿ ಸಮೀಕ್ಷೆಯ ಮಾಹಿತಿಯ ಪ್ರಕಾರ ಮಾಂಸಾಹಾರದಲ್ಲಿ ಮೀನು ಅಗ್ರಸ್ಥಾನದಲ್ಲಿದೆ. ನಂತರ ಕೋಳಿ, ಕುರಿ ಮತ್ತು ಅಂತಿಮವಾಗಿ ಗೋಮಾಂಸ ಬರುತ್ತೆ. ಗುಜರಾತ್ನ ಅನೇಕ ಪ್ರಮುಖ ನಗರಗಳು ಮಾಂಸಾಹಾರ ಸೇವನೆ ಅಥವಾ ಮಾರಾಟವನ್ನ ವರ್ಷಗಳಿಂದ ನಿರ್ಬಂಧಿಸಿವೆ. ರಾಜ್ಯದ ಜನಸಂಖ್ಯೆಯ ಸುಮಾರು ಶೇಕಡ ನಲವತ್ತರಷ್ಟು ಜನ ಮಾಂಸಾಹಾರಿಗಳಾಗಿದ್ರೂ ಈ ನಿಷೇಧವನ್ನ ಹೇರಲಾಗಿದೆ. ದೇವಾಲಯಗಳ ಬಳಿ ಇಂತಹ ನಿಷೇಧಗಳಿದ್ರೆ ಒಪ್ಪಬಹುದಾದ್ರೂ ಕೂಡ ಬೇರೆ ಬೇರೆ ನಗರಗಳಲ್ಲಿ ಮಾಂಸಾಹಾರದ ವಿರುದ್ಧ ಕಾನೂನುಗಳು ಮತ್ತು ನಿಷೇಧಗಳನ್ನ ಹೇರ್ತಿರೋದು ನಿಜಕ್ಕೂ ಆತಂಕಕಾರಿಯಾಗಿದೆ. ಸಾವಿರದ ಒಂಬೈನೂರ ಐವತ್ತಾರರಿಂದ ಹರಿದ್ವಾರ ಸಂಪೂರ್ಣವಾಗಿ ಸಸ್ಯಾಹಾರಿಗಳ ಪ್ರದೇಶ ಆಗಿದೆ. ನಂತರ ಹೃಷಿಕೇಶ, ವಾರಣಾಸಿ, ಪಾಲಿಟಾನ್, ವೃಂದಾವನ, ಚಿತ್ರಕೂಟ, ಅಯೋಧ್ಯೆ, ಪುಷ್ಕರ್ ಮತ್ತು ಮೌಂಟ್ ಅಬು ಮುಂತಾದ ಪಟ್ಟಣಗಳಲ್ಲಿ ಇಡೀ ನಗರದಾದ್ಯಂತ ಅಥವಾ ಹೆಚ್ಚಿನ ಪ್ರದೇಶಗಳಲ್ಲಿ ಮಾಂಸ ಮತ್ತು ಮೀನನ್ನ ನಿಷೇಧ ಮಾಡಲಾಗಿದೆ. ಬಿಜೆಪಿ ಆಡಳಿತವಿರುವ ಅನೇಕ ರಾಜ್ಯಗಳು ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ಅಪೌಷ್ಟಿಕ ಮಕ್ಕಳಿಗೆ ಶಾಲೆಗಳಲ್ಲಿ ಮಧ್ಯಾಹ್ನದ ಊಟದಲ್ಲಿ ಮೊಟ್ಟೆಗಳನ್ನ ಕೊಡಲಾಗ್ತಾ ಇಲ್ಲ. ಈ ಮೂಲಕ ಲಕ್ಷಾಂತರ ಜನರ ಜೀವನೋಪಾಯವನ್ನೇ ಕಸಿಯಲಾಗ್ತಾ ಇದೆ. ಯಾರೇ ಆದ್ರೂ ತಮ್ಮ ಆಹಾರವನ್ನ ಆಯ್ಕೆ ಮಾಡುವ ಸ್ವಾತಂತ್ರ್ಯವನ್ನ ಹೊಂದಿರ್ತಾರೆ. ಅದು ಸಂವಿಧಾನ ನೀಡಿದ ಪ್ರಜಾಸತ್ತಾತ್ಮಕ ಹಕ್ಕು. ಆದ್ರೆ ನ್ಯಾಯಾಲಯಗಳು ಏಕಪಕ್ಷೀಯವಾಗ್ತಿರೋದ್ರಿಂದ ತೀರ್ಪುಗಳು ಕೂಡ ಸರ್ಕಾರದ ಪರವಾಗಿವೆ ಎಂಬ ಆರೋಪಗಳು ಕೇಳಿಬರ್ತಿದೆ. ಲಕ್ಷದ್ವೀಪದ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಊಟದಲ್ಲಿ ಕೋಳಿ ಮತ್ತು ಮೊಟ್ಟೆಗಳನ್ನು ನಿಷೇಧಿಸುವ ಕೇಂದ್ರ ಸರ್ಕಾರದ ನಿರ್ಧಾರವನ್ನ ಸುಪ್ರೀಂ ಕೋರ್ಟ್ ಕೂಡ ಎತ್ತಿ ಹಿಡಿತು. ಅದನ್ನ ಸಂಪೂರ್ಣವಾಗಿ ಕಾನೂನುಬದ್ಧ ಅಂತ ಘೋಷಣೆ ಮಾಡಿತ್ತು. ಎರಡ್ ಸಾವಿರದ ನಾಲ್ಕರಲ್ಲಿ ಅದೇ ಸುಪ್ರೀಂ ಕೋರ್ಟ್ ಮೊಟ್ಟೆಗಳ ಮಾರಾಟ ನಿಲ್ಲಿಸುವ ಹರಿದ್ವಾರ ಪುರಸಭೆಯ ಆದೇಶ ಸಂಪೂರ್ಣವಾಗಿ ಕಾನೂನುಬದ್ಧವಾಗಿದೆ ಅಂತ ತೀರ್ಪು ನೀಡಿತು. ಅದು ಯಾವುದೇ ಮೂಲಭೂತ ಹಕ್ಕುಗಳನ್ನ ಉಲ್ಲಂಘನೆ ಮಾಡುವುದಿಲ್ಲ ಅಂತ ಸ್ಪಷ್ಟಪಡಿಸಿತು. ಗೋಮಾಂಸದ ಹೆಸರಿನಲ್ಲಿ ಅವರು ಇತರರನ್ನ ಹತ್ಯೆ ಮಾಡಿದಾಗ ಯಾರೂ ಪ್ರತಿಭಟಿಸಲಿಲ್ಲ.
ಈಗ ಅವರು ಮೊಟ್ಟೆ, ಮೀನು, ಕೋಳಿ ಮತ್ತು ಕುರಿ ಎಲ್ಲವನ್ನು ನಿಷೇಧ ಮಾಡೋದಕ್ಕೆ ನಿಂತಿದ್ದಾರೆ. ಗೋಮಾಂಸದ ವಿರುದ್ಧ ಶುರುವಾದ ಈ ರಾಜಕೀಯ ದಾಳಿ ಈಗ ಎಲ್ಲ ಬಗೆಯ ಮಾಂಸಾಹಾರವನ್ನೇ ವಿರೋಧಿಸುವ ಹಂತಕ್ಕೆ ಬಂದು ತಲುಪಿದೆ. ಮೊನ್ನೆ ರಾಮನವಮಿಯ ದಿನ ಕುರಿ, ಕೋಳಿ ಮಾಂಸ ಮಾರೋದನ್ನ ನಿಷೇಧ ಮಾಡಲಾಯಿತು. ಆದರೆ ಮದ್ಯಕ್ಕೆ ಯಾವುದೇ ನಿರ್ಬಂಧ ಇರಲಿಲ್ಲ. ಮದ್ಯದಂಗಡಿಗಳು ಆ ದಿನವೂ ವ್ಯಾಪಾರ ಮಾಡಿದ್ವು. ಇದು ಯಾವ ರೀತಿಯ ನಿರ್ಬಂಧ? ಒಂದು ನಿರ್ದಿಷ್ಟ ಹಬ್ಬಕ್ಕೂ ಕುರಿ, ಕೋಳಿ ಮಾಂಸ ಮಾರಾಟ ನಿಷೇಧಕ್ಕೂ ಏನ್ ಸಂಬಂಧ? ಯಾಕಿಷ್ಟು ದೊಡ್ಡ ಜನಸಂಖ್ಯೆಯ ಆಹಾರವನ್ನೇ ಆ ದಿನ ಮಾರಾಟ ಮಾಡುವಂತಿಲ್ಲ ಅಂತ ಹೇಳಲಾಯ್ತು? ಇದು ಕೋಟ್ಯಾಂತರ ಜನರ ಆಹಾರದ ಹಕ್ಕಿನ ಮೇಲಿನ ದಾಳಿ ಅಲ್ವಾ? ಮಾಂಸಾಹಾರ ಅಂದ್ರೆ ಕೆಟ್ಟದ್ದು, ಮಾಂಸಾಹಾರಿಗಳು ಅಂದ್ರೆ ಕ್ರೂರಿಗಳು, ಕೆಟ್ಟವರು ಅನ್ನುವಂತೆ ಚಿತ್ರಿಸುವ ಪರಿಪಾಠ ತೀವ್ರವಾಗಿ ಹೆಚ್ಚುತ್ತಾ ಇದೆ. ಇದಕ್ಕೆ ಅವಕಾಶ ಕೊಟ್ಟವರು ಯಾರು? ಬೀಫ್ ಸೇವನೆ ಮಾಡೋರ ಮೇಲೆ ಇದೇ ರೀತಿಯ ದಾಳಿ ನಡೆದಾಗ ಇತರ ಮಾಂಸಾಹಾರಿಗಳು ಅದನ್ನ ನೋಡ್ತಾ ಕೂತ್ರು. ಈಗ ಎಲ್ಲಾ ಮಾಂಸಾಹಾರಿಗಳ ಹಕ್ಕಿನ ಮೇಲೇನೆ ದಾಳಿ ನಡೀತಾ ಇದೆ. ಮುಸ್ಲಿಮರು, ದಲಿತರ ಮೇಲೆ ಬೀಫ್ ಹೆಸರಲ್ಲಿ ಆಕ್ರಮಣ ನಡೀತಾ ಇದ್ದಾಗ ಇತರ ಮಾಂಸಾಹಾರಿಗಳು ಮೂಕ ಪ್ರೇಕ್ಷಕರಾಗ್ಬಿಟ್ರು. ಈಗ ಮಾಂಸಾಹಾರ ಸೇವನೆ ಮಾಡುವ ಎಲ್ಲ ಸಮುದಾಯಗಳ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ದಾಳಿ ನಡೀತಾ ಇದೆ. ಮಾಂಸಾಹಾರ ಅನ್ನೋದು ಕೆಟ್ಟದು ಅನ್ನುವಂತಹ ಇಮೇಜ್ ಅನ್ನು ರೂಪಿಸುವ ಹಿಂದೆ ದೊಡ್ಡದೊಂದು ಷಡ್ಯಂತ್ರ ಇದೆ. ಅದು ಆಕಸ್ಮಿಕ ಅಲ್ಲ, ಅದೊಂದು ವ್ಯವಸ್ಥಿತ ಅಭಿಯಾನ. ಅದರ ಹಿಂದೆ ಒಂದು ದುಷ್ಟ ರಾಜಕೀಯ ಇದೆ. ಈ ದೇಶದ ಎಲ್ಲವನ್ನ ಕೆಲವೇ ಕೆಲವರ ಕೈಗೊಪ್ಪಿಸುವ ಹುನ್ನಾರ ಇದೆ. ಈಗಲೂ ಏನಾದ್ರೂ ಮಾಂಸಾಹಾರಿಗಳು ತಮ್ಮ ಸಾಂವಿಧಾನಿಕ ಹಕ್ಕುಗಳನ್ನ ಪ್ರತಿಪಾದಿಸದೆ ಹೋದ್ರೆ ಅವ್ರು ಹೇಳಿದ್ದನ್ನೇ ತಿಂದ್ಕೊಂಡಿರ್ಬೇಕಾದಂತ ಸ್ಥಿತಿ ಬರ್ಬೋದು. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.